ಹಾಯ್, ಎಲ್ರಿಗೂ ನಮಸ್ತೆ, ಎಲ್ಲರಿಗೂ ವೆರಿ ಗುಡ್ ಮಾರ್ನಿಂಗ್. ಇವತ್ತಿನ ದಿನ ನಾನು ಒಂದು ಹೊಸ ಪ್ರಾಡಕ್ಟ್ ಬಗ್ಗೆ ನಿಮಗೆ ತಿಳಿಸ್ಲಿಕ್ಕೆ ಒಂದು ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಿದ್ದೀನಿ. ಮೀಶೋ ಅಂದರೆ Flipcart ಒಳಗಿಂದ ಒಂದು ಕಿಚನ್ ಐಟಮನ್ನು ನಾವೇನು ಮಾಡಿದ್ವಿ, ಪರ್ಚೇಸ್ ಮಾಡಿದ್ವಿ. ವೆರಿ ಯೂಸ್ಫುಲ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂತ ಹೇಳಿದ್ರೆ ನೋಡ್ರಿ, ಈ ಒಂದು ಕಿಚನ್ ಐಟಮ್ ಏನು ಅಂತ ಹೇಳಿದ್ರೆ ಭಾಳ ಯೂಸ್ಫುಲ್ ಆಗಿರ್ತಕ್ಕಂಥದ್ದು, ಭಾಳ ಚಂದ ಐತಿ. ನಾನು ಭಾಳ ಸ್ಮಾಲ್ ಸೈಜ್ ಬರ್ತೈತೆ ಅಂದ್ಕೊಂಡಿದ್ದೆ, ಭಾಳ ಚಂದ ಐತಿ. ಇದು ಏನು ಅಂತ ಹೇಳಿದ್ರೆ ಇದು ಸ್ಟೋರೇಜ್ ಕಂಟೈನರ್ ಅಂತ ಹೇಳಿ ಭಾಳ ಚಂದ ಐತಿ. 24 ನೋಡ್ರಿ, 24 ಬಾಕ್ಸ್ಗಳು ಡಬ್ಬಗಳು ಇರ್ತಕ್ಕಂಥದ್ದು. 24 ಡಬ್ಬಗಳಲ್ಲಿ ನಾವು ಸಾಂಬಾರು ಪದಾರ್ಥಗಳನ್ನು ಹಾಕ್ಕೋಬೋದು. ಆಮೇಲೆ ಎಸೆನ್ಸಿಯಲ್ ಅಂದರೆ ಡೈಲಿ ಯೂಸಿಗೆ ಏನು ಬೇಕು ಅವೈಲೇಬಲ್ ಇರ್ತಕ್ಕಂಥವು ನಮಗೆ ಅಡುಗೆ ಮಾಡಲಿಕ್ಕೆ ಭಾಳ ನಿಯರೆಸ್ಟಾಗಿ ನಾವು ಇಟ್ಕೊಂಡು ಏನು ಮಾಡ್ಬೋದು, ಇಲ್ಲಿ ನಮ್ಮ ಒಂದು ಕೆಲಸವನ್ನು ಈಸಿ ಮಾಡ್ಕೋಬೋದು. ಏನು ಮಾಡ್ತಿರ್ತೇವೆ, ಸಿಕ್ಕಾಪಟ್ಟೆ ಡಬ್ಬಿ ಒಳಗೆ ಹಾಕಿಟ್ಬಿಟ್ಟಿರ್ತೇವೆ. ಅಲ್ಲಿ ಇಲ್ಲಿ ಏನು ಮಾಡ್ತೇವೆ, ಜೀರಿಗೆ ಒಂದು ಕಡೆ, ಸಾಸಿವೆ ಒಂದು ಕಡೆ, ಆಮೇಲೆ ಶೇಂಗಾ ಕಾಳು ಒಂದು ಕಡೆ. ಒಗ್ಗರಣೆ ಮಾಡಬೇಕಾದ್ರೆ ಅದು ಒಗ್ಗರಣೆ ಮಾಡಬೇಕಾದ್ರೆ ನಾವು ಬಡ್ದಾಡೋದು ನೋಡಿ ಏನಾಗ್ತದೆ ಅಂತ ಹೇಳಿದ್ರೆ, ಯಪ್ಪ ಸಾಮಾನುಗಳನ್ನು ಎಲ್ಲೆಲ್ಲಿ ಇಟ್ಟೇವಿ, ಏನು ಮಾಡತ್ತೀವಿ ನಾವು ಅನ್ನೋದು ಗೊತ್ತಾಗಂಗಿಲ್ಲ. ಹಂಗೆ ಸಾಮಾನು ತೊಗೊಳ್ಲಿಕ್ಕೆ ಹೋದಾಗ ಏನಾಗ್ತೈತಿ, ಒಗ್ಗರಣೆ ಎಲ್ಲ ಸೀದು ಹೋಗ್ಬಿಡ್ತೈತಿ, ಸುಟ್ಟು ಹೋಗಿರ್ತೈತಿ, ಈರುಳ್ಳಿ ಹಾಕಿರ್ತೇವೆ, ಕಡಲೆಬೇಳೆ ಹುಡುಕ್ತಿರ್ತೇವೆ. ಅದಕ್ಕಾಗಿ ಆ ಥರ ನಾವು ಏನು ಅಂತ ಹೇಳಿದ್ರೆ ಸಮಸ್ಯೆಗಳನ್ನು ಮಾಡ್ಕೊಳ್ಳಿಕ್ಕೆ ಹೋಗಬಾರ್ದು ಅಂತ ಹೇಳಿದ್ರೆ ಜಸ್ಟ್ ಏನು ಮಾಡಿರಿ ಅಂತಂದ್ರೆ ಈ ರೀತಿ ಒಂದು ಒಂದು ಕಿಚನ್ ಐಟಮನ್ನು ಅಂದ್ರೆ ಇಲ್ಲಿ ಸಾಮಗ್ರಿಗಳ ಸ್ಟೋರೇಜ್ ಸೆಟ್ಟನ್ನು ನೀವು ತೊಗೋಬೋದು ಅಂತ ಹೇಳ್ತೇನೆ. ನೋಡಿರಿ, ಇದು 8 8 16 ಇರ್ತಕ್ಕಂಥದ್ದು. ಇದು 24 ಸಹಿತ ಇರ್ತಕ್ಕಂಥದ್ದು ಸ್ಟೋರೇಜ್ ಇತ್ತು. ಬಟ್ ನಂಗೆ ಅಷ್ಟು ಏನು ಅವಶ್ಯಕತೆ ಇಲ್ಲ, ಸ್ಮಾಲ್ ಫ್ಯಾಮ್ಲಿ ಆಗಿರೋದ್ರಿಂದ ಇಷ್ಟು ಸಾಕು ಅಂತ ಹೇಳಿ ನಾನೇನು ಮಾಡಿದ್ದೇನೆ, ಇವನ್ನ ತೊಗೊಂಡಿದ್ದೀನಿ. ಅಂದ್ರೆ ಎಷ್ಟು ಅವಶ್ಯಕತೆ ಐತಲ್ಲ ಅಷ್ಟು ಸಾಮಗ್ರಿಗಳನ್ನು ಹಾಕಿಡ್ಲಿಕ್ಕೆ ಇದು ತುಂಬ ಚೆನ್ನಾಗೈತಿ. ನೋಡಿರಿ, ಈ ರೀತಿ ಇರ್ತಕ್ಕಂಥದ್ದು. ಇಲ್ಲಿ ಪ್ಲಾಸ್ಟಿಕ್ ಕೋಟಿಂಗ್ ಕೊಟ್ಟಿರ್ತಕ್ಕಂಥದ್ದು. ಇದು ಪೂರಾ ಪ್ಲಾಸ್ಟಿಕ್ದು ಕ್ವಾಲಿಟಿ ಚೆನ್ನಾಗೈತಿ, ಪರವಾಗಿಲ್ಲ. ನಾವೇನು ಮಾಡ್ಬೋದು ಅಂತ ಹೇಳಿದ್ರೆ ಈ ರೀತಿ ಏನು ಮಾಡ್ಬೋದು, ಅದನ್ನು ಓಪನ್ ಮಾಡಿಕೊಂಡು ಇಲ್ಲಿ ಏನು ನಾವು ಐಟಮ್ಸನ್ನು ತಕ್ಕೊಂಡು ಅಡುಗೆಗೆ ಯೂಸ್ ಮಾಡ್ಕೋಬೋದು. ತುಂಬ ಚೆನ್ನಾಗೈತಿ. ಮತ್ತೇನು ಮಾಡ್ಬೋದು, ಇಲ್ಲಿ ಇನ್ಸರ್ಟ್ ಮಾಡಿಬಿಡ್ಬೋದು. ನೋಡಿರಿ, ಈಸಿಯಾಗಿ ಏನು ಮಾಡ್ಬೋದು, ನಾವು ಅದನ್ನು ನಮ್ಮ ಒಂದು ಕಿಚನ್ನಲ್ಲಿ ಕ್ಯಾರಿ ಮಾಡ್ಕೋಬೋದು. ಈ ರೀತಿ ಏನಾಗ್ತದೆ ಅಂತ ಹೇಳಿದ್ರೆ ಇದರ ಒಂದು ಯೂಸಸ್ ಇರ್ತಕ್ಕಂಥದ್ದು. ಆದ್ರೆ <clears throat> ಭಾಳ ದಿನ ಡ್ಯೂರಾಬಿಲಿಟಿ ಅಂದರೆ ಬಾಳಿಕೆ ಬರ್ತಕ್ಕಂಥದ್ದು ಅದು ಗೊತ್ತಿಲ್ಲ. ಬಟ್ ಯೂಸ್ ಮಾಡಿದ ಮೇಲೆ ಎಷ್ಟು ದಿನ ಬರ್ತೈತೆ ಅನ್ನೋದು. ಆಮೇಲೆ ನಮ್ಮ ಸಾಮಗ್ರಿಗಳು ನಮ್ಮ ಕೈಯೊಳಗೆ ಎಷ್ಟು ದಿನ ಇರ್ತಾವೆ ಅಂತ ಹೇಳಿ, ಸಿಟ್ಟಿನ ಕೈಯೊಳಗೆ ಏನೋ ಮಾಡೋಕೆ ಹೋಗಿ ಕೆಳಗೆ ಡಬ್ಬನ ಬೀಳಿಸಿದ್ವಿ ಅಂತ ಹೇಳಿದ್ರೆ ಮುರಿದು ಹೋಗ್ತೈತಿ ಸ್ಪಾಟ್ ಒಳಗೆ. ಅದಕ್ಕಾಗಿ ಭಾಳ <clears throat> ನೀಟಾಗಿ ಏನು ಮಾಡಬೇಕು, ನಮ್ಮ ಸಾಮಗ್ರಿಗಳನ್ನು ಇಟ್ಕೋಬೇಕು. ನೋಡಿರಿ, ಇಲ್ಲಿ ಈ ರೀತಿ ಇರ್ತಕ್ಕಂಥದ್ದು. ಆರಾಮಾಗಿ ನಾವು ಏನು ಮಾಡ್ಬೋದು, ನಮ್ಮ ಒಂದು ಕಿಚನ್ ಸ್ಟ್ಯಾಂಡಲ್ಲಿ ಅಂದ್ರೆ ಏನು ಗ್ಯಾಸ್ ಸ್ಟ್ಯಾಂಡ್ ಇರ್ತಲ್ಲ, ಅದ್ರ ಬಾಜು ನಾವು ಇಟ್ಕೋಬೋದು. ಆಮೇಲೆ ಇದರ ಇನ್ನೊಂದು ಯೂಸ್ ಏನಪ್ಪ ಅಂತ ಹೇಳಿದ್ರೆ, ಕ್ವಿಕ್ಕಾಗಿ ನಮಗೆ ಸಾಮಗ್ರಿಗಳು ಸಿಗ್ತಾವೆ. ಅಂದ್ರೆ ಎಲ್ಲಿ ಹುಡ್ಕೋ ಅವಶ್ಯಕತೆ ರುಟೇನ್ ಈ ಟೈಪ್ ನಾವು ರುಟೇನ್ ಮಾಡ್ಕೊತ ಹೋದ್ರೆ ಏನಾಗ್ತೈತಿ, ನಮ್ಮ ಸಾಮಗ್ರಿಗಳು ಸಿಗ್ತಾವು. ನೋಡಿರಿ, ಇದಕ್ಕೆ ಪ್ರೈಸ್ ಬಂದುಬಿಟ್ಟು ಭಾಳ ಏನು ಕಾಸ್ಟ್ಲಿ ಆಗಿ ಏನಿಲ್ಲ. ಈಸಿಯಾಗಿ ನಾವೇನು ಮಾಡ್ಬೋದು, ಇದನ್ನು ಬೈ ಮಾಡ್ಬೋದು. ಇದು 290 ಏನೋ ಇರ್ಬೋದು. ಅದು ಆಫರೆಲ್ಲ ಆಫರ್ ಇತ್ತದು. 290 ಇರ್ತಕ್ಕಂಥದ್ದು ನಂಗೆ 250 ಏನೋ ಸಿಕ್ಕಿತ್ತು. ಸೊ ಅದಕ್ಕಾಗಿ ಇದನ್ನು ನಾನು ಬೈ ಮಾಡಿದೆ. ಯಾಕಂತ ಹೇಳಿದ್ರೆ ನಾನು ಸಹಿತ ಡಬ್ಬಗಳಲ್ಲಿ ಹಾಕಿಟ್ಟು ನಾನು ಸಹಿತ ಎಲ್ಲರ ಹಂಗೆ ಪರದಾಡೋದು ಒಗ್ಗರಣೆ ಮಾಡಬೇಕಾದ್ರೆ, ಏನಾದರೂ ಕೆಲಸ ಮಾಡಬೇಕಾದ್ರೆ. ಅದಕ್ಕಾಗಿ ಏನು ಮಾಡಿದೆ, ನಾನು ಸಹಿತ ಇದನ್ನು ಲೈಕ್ ಮಾಡಿ ಬೈ ಮಾಡೀನಿ. ಸೊ ನಾನು ಈಗ ಏನು ಮಾಡ್ತೀನಿ ಅಂತಂದ್ರೆ, ಇದರೊಳಗಡೆ ಸಾಮಗ್ರಿಗಳನ್ನು ಹಾಕಿ ಯಾವ ರೀತಿ ಇದು ಸಾಮಾನುಗಳನ್ನು ಹಾಕಿದ ಮೇಲೆ ಕಾಣ್ತೈತೆ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಹಾಗಾದರೆ ಏನು ಮಾಡೋಣ ಅಂತ ಹೇಳಿದ್ರೆ, ಸಾಮಾನುಗಳನ್ನು ಹಾಕಲಿಕ್ಕೆ ಸ್ಟಾರ್ಟ್ ಮಾಡೋಣ. ನೋಡ್ರಿ, ಇದು 250 ml ಅಂದ್ರೆ ಸುಮಾರು ಎರಡು ಇದು 1/4 kg ಅಷ್ಟು ಏನಾಗ್ತೈತೆ ಅಂತಂದ್ರೆ ಇಲ್ಲಿ ಐಟಮ್ಸ್ಗಳನ್ನು ಹಿಡಿತಕ್ಕಂಥದ್ದು. ಇದು 1/4 kg container ಇದು, ಅಂದ್ರೆ 250 ml container, 250 gram ಇರ್ತಕ್ಕಂಥದ್ದು. ಈ ಕಂಟೈನರ್ ಒಳಗೆ ನಾವು ಸಾಕು 1 ಮಂತಿಗಾಗಷ್ಟು ಏನು ಮಾಡ್ಬೋದು, ಐಟಮ್ಸನ್ನು ಸ್ಟೋರ್ ಮಾಡಿ ಒಂದು ಸಲ ಇಟ್ಕೊಂಡ್ಬಿಟ್ರೆ ಸಾಕು. ಏನಪ್ಪ ಅಂದ್ರೆ ಪರದಾಡೋ ಅವಶ್ಯಕತೆ ಇರೋದಿಲ್ಲ. ನನಗೇನು ಮಾಡ್ತೀನಿ, ಇರ್ತಕ್ಕಂಥ ಎಲ್ಲ ಐಟಮ್ಸನ್ನು ಇದ್ರೊಳಗೆ ಹಾಕಿ ಏನು ಮಾಡ್ತೀನಿ ತೋರಿಸ್ತೀನಿ. ಓಕೆ, ಮೊದಲೇದಾಗಿ ಏನು ಮಾಡೋಣ ಅಂತ ಹೇಳಿದ್ರೆ, ಈ ಜೀರಿಗೆಯನ್ನು ಹಾಕ್ತಾಯಿದ್ದೀನಿ. ಬಟ್ ನಂಗೆ ಎಷ್ಟು ಬೇಕು ಅಷ್ಟನ್ನು ನಾವಿಲ್ಲಿ ಹಾಕ್ಕೊಂಡು ಇಟ್ಕೋಬೋದು. ನೆಕ್ಸ್ಟು ಶೇಂಗಾ ಕಾಳು. ಶೇಂಗಾ ಕಾಳು ಅಂತೂ ಒಗ್ಗರಣೆಗೆ ಬೇಕೇ ಬೇಕು. ಶೇಂಗಾ ಕಾಳು, ಕಡಲೆಬೇಳೆ, ಉದ್ದಿನಬೇಳೆ ಮಸ್ಟ್ ಹಾಕ್ಕೋಬೇಕಾಗ್ತದೆ ನಾವು. ನೋಡಿರಿ, Flipkart ಒಳಗಡೆ ಸಿಕ್ಕಾಪಟ್ಟೆ ಕಿಚನ್ ಐಟಮ್ಸು ಭಾಳ, ಅಂದ್ರೆ ಮಾರ್ಚ್ ಎಂಡಿಗೆ ಭಾಳ ತುಂಬ ಚೆನ್ನಾಗಿತ್ತು ಸೇಲ್. ನೆಕ್ಸ್ಟ್ ಬರ್ತಕ್ಕಂಥದ್ದು ಇಲ್ಲಿ ಕೊತ್ತಂಬರಿ ಕಾಳು ಅಂತ ಹಾಕೋತೀನಿ. ನೋಡಿರಿ, ಇವು ಸಹಿತ ಸಾಂಬಾರಿಗೆ ಎಲ್ಲ ನಾವು ಏನಾಕಿ ಮೇಯ್ನಾಗಿ ಯೂಸ್ ಮಾಡ್ತೇವೆ. ಇದನ್ನು ಹಾಕಿದ್ರೇ ಸಾಂಬಾರ್ದ ಒಂದು ಘಮ ಭಾಳ ಚೆನ್ನಾಗಿ ಬರ್ತೈತಿ. ಆಮೇಲೆ ಹೆಲ್ತಿಗೂ ಭಾಳ ಒಳ್ಳೇದಿದು, ಭಾಳ ಕೋಲ್ಡ್ ಆಗ್ತಕ್ಕಂಥದ್ದು. ಈ ಬೇಸಿಗೆ ಟೈಮ್ ಒಳಗೂ ಸಹಿತ ಇದನ್ನು ನಾವು ಯೂಸ್ ಮಾಡ್ಕೋಬೋದು. ಸಾಂಬಾರು ಪದಾರ್ಥಗಳನ್ನು ಟೋಟಲಾಗಿ ಬೇರೆ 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 ಈ ಒಂದು ಕಂಟೈನರ್ ಒಳಗೆ ಹಾಕ್ಕೊಂಡು ಇಟ್ಕೊಂಡ್ವಿ ಅಂತಂದ್ರೆ ಸಮಸ್ಯೆನೇ ಇರೋದಿಲ್ಲ. ಆಮೇಲೆ ಅಡುಗೆ ನೋಡಿರಿ, ಅಡುಗೆ ಮಾಡಲಿಕ್ಕೆ ಇರ್ತಕ್ಕಂಥ ಪದಾರ್ಥಗಳು ಎಲ್ಲ ನಮ್ಮ ಕೈಗೆ ಬೇಗ ಸಿಕ್ಕು ಅಂತ ಹೇಳಿದ್ರೆ ಅಡುಗೆ ಭಾಳ ತುಂಬ ಚೆನ್ನಾಗಿ ಆಗ್ತೈತಿ. ಇಲ್ಲ ಅಂತ ಹೇಳಿದ್ರೆ ಒಂದು ಐಟಮ್ಸನ್ನು ನಾವು ಮಿಸ್ ಮಾಡಿದ್ವಿ ಅಂತ ಹೇಳಿದ್ರೆ ಅದು ರುಚಿಯನ್ನು ಕಳ್ಕೊಂಡ್ಬಿಡ್ತೈತಿ. ಯಾಕಂದ್ರೆ ನನ್ನ ಅನುಭವದ ಮಾತು, ನಾನು ಸಿಕ್ಕಾಪಟ್ಟೆ ಅಡುಗೆ ಮಾಡ್ತಿರ್ತೇನೆ, ಹೊಸ ಹೊಸ ರುಚಿಗಳನ್ನು ಮಾಡ್ತಿರ್ತೇನೆ. ಮಾಡಬೇಕಾದ್ರೆ ನನಗೂ ಸಹಿತ ಎಲ್ಲ ಐಟಮ್ಸ್ಗಳು ಇರ್ಬೇಕು. ಇದ್ರೆ ಮಾತ್ರ ನಾನು ಸಹಿತ ಅಡುಗೆ ಮಾಡ್ಲಿಕ್ಕೆ ಮನಸ್ಸು ಬರ್ತೈತಿ. ಇಲ್ಲ ಅಂತಂದ್ರೆ ಅಡುಗೆ ಮಾಡ್ಲಿಕ್ಕೆ ನನಗೂ ಸಹಿತ ಮನಸ್ಸಾಗೋದಿಲ್ಲ. ಅದಕ್ಕಾಗಿ ನೋಡಿರಿ, ಯಾವುದೇ ಕೆಲಸ ಮಾಡ್ಬೇಕಂತಂದ್ರೆ ಸಾಮಗ್ರಿಗಳು ಬೇಕಾಗ್ತಾವೆ. ಆ ಸಾಮಗ್ರಿಗಳು ನಮ್ಮ ಹತ್ರನೇ ಇರ್ಬೇಕು ಕೆಲಸ ಮಾಡಬೇಕಾದ್ರೆ. ಅಂದಾಗ ಮಾತ್ರ ಏನಾಗ್ತೈತಿ, ಇಂಟ್ರೆಸ್ಟ್ ಬರ್ತಕ್ಕಂಥದ್ದು. ಸಾಕಷ್ಟು ಕಿಚನ್ ಐಟಮ್ಸ್ಗಳು ಅದ್ರೊಳಗೆ ಲಭ್ಯ ಅದಾವು, ನೋಡ್ಬೋದು ನೀವು. ಕಟರ್ ಆಗಿರ್ಬೋದು, ವೆಜಿಟೇಬಲ್ ಕಟರ್ ಆಗಿರ್ಬೋದು, ಸ್ಟೋರೇಜ್ ಸೆಟ್ ಆಗಿರ್ಬೋದು, ಆಮೇಲೆ ಫ್ರಿಜ್ ಕಂಟೈನರ್ಸ್ ಆಗಿರ್ಬೋದು, ಭಾಳ ಚೆನ್ನಾಗದಾವೆ. ಆಮೇಲೆ ಕಡಿಮೆ ಬೆಲೆಗೆ ಸಿಗ್ತಕ್ಕಂಥದ್ದು. ನಾವೇನು ಹೆಚ್ಚಿಗೆ ದುಡ್ಡನ್ನು ಕೊಟ್ಟು ಹಾಳು ವೇಸ್ಟ್ ಮಾಡ್ತಕ್ಕಂಥದ್ದು ಏನೂ ಇಲ್ಲ. ಕಡಿಮೆ ಬೆಲೆಗೆ ನಾವೇನು ಮಾಡ್ಬೋದು, ಅವುಗಳನ್ನು ಕೊಂಡ್ಕೊಂಡು ಈಸಿಯಾಗಿ ಸ್ಮಾರ್ಟಾಗಿ ಏನು ಮಾಡಬೇಕು, ಕಿಚನನ್ನು ನಾವು ಇಟ್ಕೋಬೇಕಂತ ಹೇಳಿದರೆ ಜಾಸ್ತಿ.